ಬೇಕೇ ಬೇಕು. ರೈತರು ಬೆಳೆದ ಬೆಳೆಗಳಿಗೆ ದರ ಕಡಿಮೆ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರು ಬೆಳೆದ ತೊಗರಿ ಬೆಳೆಯನ್ನು ದರ ಕಡಿಮೆ ಮಾಡಿ ರೈತನ ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ.
ತೊಗರಿ ದರ ಕಡಿಮೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ದಿಢೀರ ರೈತರ ತೊಗರಿ ಬೆಳೆ ದರ ಕಡಿಮೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ ಬೇಕೇ.
ಈ ಮನವಿ ಕೊಟ್ಟಿರ
ಕೊಟ್ಟಿದ್ದೆವು, ಸಾಕಷ್ಟು ಬಾರಿ ಕೊಟ್ಟಿದ್ದೆವು. ಮತ್ತು ಹವಾಮಾನದ ವೈಪರೀತ್ಯ ಇರಬಹುದು, ಕೆಲವೊಂದು ಕಾರಣದಿಂದಾಗಿ ತೊಗರಿ ಬೆಳೆಯಲ್ಲಿ ಕುಂಠಿತಗೊಂಡು ಕಾಯಿನೂ ಕಡಿಮೆ ಆಯಿತು. ಮತ್ತು ಕೆಲವೊಂದು ರೈತರು ಇದಕ್ಕೆ ಕಾರಣ ಅಂತಂದ್ರೆ GRG 152 ಮತ್ತು 811 ಅಂತಕ್ಕಂಥ ಕಳಪೆ ಬೀಜದಿಂದಾಗಿ ಕೂಡ ಗಿಡದಲ್ಲಿ ಕಾಯಿ ಹಿಡಿದಿಲ್ಲ. ಗಿಡ ನೋಡ್ಲಿಕ್ಕೆ ಸಾಕಷ್ಟು ಎತ್ತರ ಅದಾವ, ಆದ್ರೆ ಒಂದು ಕಾಯಿ ಆಗಿಲ್ಲ. ಅಲ್ಲಿ ಒಂದು ರೀತಿಯಿಂದ ರೈತರಿಗೆ ತೊಂದರೆ ಆಯಿತು. ಇನ್ನು ಕೆಲವೊಂದು ರೈತರು ಕಳೆದ ವರ್ಷ ಬೀಜ ಸ್ಟಾಕ್ ಮಾಡಿಟ್ರು, ಅದನ್ನೇ ಬಿತ್ತನೆ ಮಾಡಿದ್ರೆ ಅಂಥವೆಲ್ಲ ಉತ್ತಮ ರೀತಿಯಿಂದ ಬಂದ ಫಸಲ. ಅಂತವಕ್ಕೂ ಇವತ್ತು ರೈತರು ಮಾರ್ಕೆಟಿಗೆ ತೊಗೊಂಡೋದ್ರೆ ಬೆಲೆ ಇಲ್ಲ, ಸಂಪೂರ್ಣ ಕುಸಿದೋಗ್ಯದ. ಈ ರಾಶಿ ಮಾಡೋಕ್ಕಿಂತ ಮುಂಚೆ 12,000 ರೂಪಾಯಿ ಇತ್ತು, ಅಲ್ಲಿಂದ 10,300 ಆಯಿತು, 9,000 ಆಯಿತು. ಈಗ 6,500ರಿಂದ 7,000 ರೂಪಾಯಿ, 7,500ವರೆಗೆ ರೇಟ್ ಕುಸಿದೋಗ್ಯದ. ಈ ರೀತಿ ಯಾಕೆ ಸರ್ಕಾರಗಳು ರೈತರ ಜೊತೆ ಇವತ್ತು ಆಟ ಆಡ್ತಾರೆ ಜೀವ ಜೊತೆಗೆ? ಇವತ್ತು ಒಂದು ಎಕರೆ ತೊಗರಿ ಬಿತ್ತನೆ ಮಾಡ್ಬೇಕಾಯ್ತಂದ್ರೆ 25,000 ರೂಪಾಯಿ ಕನಿಷ್ಠ ಬರ್ತೈತಿ. ಮತ್ತು ಇವೆಲ್ಲ ಲೆಕ್ಕ ಹಾಕಂಗಿಲ್ಲ. ಇದೆಲ್ಲ ಲೆಕ್ಕ ಹಾಕಿದ್ರೆ ಮನಸ್ಸಿಗೆ ಬಂದಂಗೆ ಇವತ್ತು ರೇಟ್ ನಿಗದಿ ಮಾಡಿದ್ರೆ ಗತಿ ಏನು ರೈತರದು? ಇವಾಗ 12,000 ಇದ್ದು ನೀವು ಯಾಕೆ ಕಾರಣ ಕಡಿಮೆ ಮಾಡಿದ್ರಿ ಅಂದ್ರೆ ರಾಶಿ ಮಾಡೋ ಸಂದರ್ಭದಾಗ ಉದ್ದೇಶಪೂರ್ವಕವಾಗಿ ರೇಟ್ ಕಡಿಮೆ ಮಾಡಿ ರೈತರ ಕೊಲೆ ಮಾಡುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದೇನೋ ಗೊತ್ತಿಲ್ಲ ನಮಗೆ. ಪ್ರತಿ ಎಕರೆಗೆ ಕನಿಷ್ಠ 12,000 ರೂಪಾಯಿ ಅನ್ನೋದ ಮೊದಲಿದ್ದ ದರವನ್ನ ನಿಗದಿ ಮಾಡ್ಬೇಕಂತ ತಿಳ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಪಡಿಸ್ತಾ ಇದೆ.
ಕ್ವಿಂಟಲ್ಗೆ
ಪ್ರತಿ ಕ್ವಿಂಟೋಲಿಗೆ 12,000 ರೂಪಾಯಿ.
ಈಗ ಅಲ್ಲಿ ಕೂಡಲ ಸಂಗಮ ಸೇರಿಸಿದ್ರೆ ಏನು ಅಭಿವೃದ್ಧಿ ಮಾಡಲಿಲ್ಲ?
ಕೂಡಲ ಸಂಗಮದಲ್ಲಿ ಸೇರ್ಪಡೆ ಮಾಡಾಗ ಬಾಗೇವಾಡಿಗೆ ಏನದ, ಅದು ನಂದಿ ದೇವಸ್ಥಾನ ಅಂತ ಇದಲ್ಲ, ಅದನ್ನ ಒಂದು ನೂತನ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡ್ಯಾರ. ಅದರಲ್ಲಿ ಏನದ ಇಂಗ್ಲೀಷರು ಸೇರ್ಪಡೆ ಆಗ್ಯದ ಆಲ್ರೆಡಿ ಈಗಾಗಲೇ. ಅದು ಸಂಪೂರ್ಣ ಅಭಿವೃದ್ಧಿ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುವಂಗೆ ಆಗ್ಬೇಕು, ಪ್ರವಾಸಿ ತಾಣ ಆಗ್ಬೇಕು ಅಂತ ನಮ್ಮ ಉದ್ದೇಶ. ಮೂಲಭೂತ ಸೌಕರ್ಯಗಳಿಲ್ಲ, ಸರ್ಕಾರಿ ದವಾಖಾನೆ ಇಲ್ಲ, ಜೂನಿಯರ್ ಕಾಲೇಜ್ ಇಲ್ಲ, ಡಿಗ್ರಿ ಕಾಲೇಜ್ ಇಲ್ಲ, ಒಂದು ಬಸ್ ಸ್ಟ್ಯಾಂಡ್ ಇಲ್ಲ. ಬಸವಣ್ಣ ಹುಟ್ಟಿರ್ತಕ್ಕಂಥ ಊರೊಳಗ ಯಾವುದೇ ಬೆಳೆ ಇವತ್ತು ರಾಶಿ ಮಾಡಿ ಮಾರ್ಕೆಟಿಗೆ ತರೋದಾಗೆ ದಿಢೀರ್ನೆ ದರ ಕುಸಿದು ಮಾಡ್ತಾರೆ. ಈ 12,000 ರೂಪಾಯಿ ಇತ್ತು ತೊಗರಿ ಪ್ರತಿ ಕ್ವಿಂಟಲಿಗೆ ರಾಶಿ ಮಾಡೋಕ್ಕಿಂತ ಮುಂಚೆ. ಈಗೇನು ರೈತರು ರಾಶಿ ಮಾಡ್ಕೊಂಡು ತರ್ತಾರ ಅದ್ರಾಗೆ ಈಗ 6,500ರಿಂದ 7,500 ರೂಪಾಯಿ ಬಂದಿರ್ತದೆ ರೀ. ಪೂರ್ತಿ ಡೌನ್ ಆಗ್ಯದ ರೈತ ತೊಗರಿ. ಈಗ ಮೊದಲೇ
7,500, 7,500 ಅಂತ ಮ್ಯಾಗ ಚಿಲ್ಲರೆ ಸರ್.
7,500ದ.
ಅದು ಏನು ಈ ವರ್ಷದಿಂದ ಈಗಿನ ಈ ಖರ್ಚು ವೆಚ್ಚಗಳಿಗೆ ಏನು ಸಂಬಂಧ ಆಗುದಿಲ್ಲ ರೀ.
ಪ್ರತಿ ಎಕರೆಗೆ ಕನಿಷ್ಠ 25,000 ರೂಪಾಯಿ ಬರ್ತಾರೆ ತೊಗರಿ. ಇಳುವರಿ ಕಡಿಮೆ ಆಗ್ಯದ ಇರ್ತಕ್ಕಂಥ. ಈಗ GRG 152 811 ಬಿತ್ತಿದ್ದು ಅವು ತೊಗರಿ ಹಾಳಾಗಿ ಹೋಗ್ಯದ್ರಿ. ಏನು ಮನೆಯಿಂದ ರೈತರು ಪ್ಯಾಕೆಟ್ ಬೀಜ ಬಿತ್ತಾರ, ಅವಿಡ್ ಚಲೋ ಅದಾರಿ. ಅವಕರ ಇವತ್ತು ಬೆಲೆ ಬರ್ತದ, ಅವು ಸ್ವಲ್ಪ ಅನುಕೂಲ ಆಗ್ತದಂದ್ರ ಈ ದಿಢೀರ್ ರೇಟ್ ಕಡಿಮೆ ಮಾಡಿದ್ರೆ ರೈತರು ಬದುಕೋದು ಹೆಂಗ?
2ರಿಂದ 3 ಕ್ವಿಂಟಲ್ ಬಿತ್ತಾರೆ ರೇಟ್ ಇದು ಇಳುವರಿ ರೀ. ಅದು 8-10 ಕ್ವಿಂಟಲ್ ಬರ್ಬೇಕ್ರಿ ಇಷ್ಟ. 2-3 ಕ್ವಿಂಟಲ್ ಬಿದ್ದಾರೆ. ಅದ್ರಾಗೂ ರೇಟ್ ಮೊನ್ನೆ 12,000 ಇತ್ತು. ಒಂದೇ ವಾರದಾಗ ಇವತ್ತು 6,500ದಿಂದ 7,000, 7,500 ತನಕ ಕೇಳತ್ತಾರೆ.
ಅಲ್ಲ, ಈಗ ಸಾಲ ಸೂಲ ಮಾಡಿರ್ತಾರೆ, ಮತ್ತು ಸಾಲ ಮುಟ್ಟಿಸೋದೇ ಹಂಗಂತ.
22ರಿಂದ 25,000 ರೂಪಾಯಿ ಬರ್ತಾರೆ ಖರ್ಚು.
ಈಗ ಹಿಂಗಾಗಿ ಆತ್ಮಹತ್ಯೆಗಳು ನಿಲ್ಲಾಗಲ್ಲ ರೈತರು, ಹಾಗೆ ನಿರಂತರ ಚಾಲು ಅದ. ಇಲ್ಲ ಇಷ್ಟ ಸರ್.
ಒಂದೇ ವಾರದಲ್ಲೇ 2500, 2600 ರೂಪಾಯಿ ಕಡಿಮೆ ಆಗ್ಯದ ನೋಡಿ ಸರ್.